ಲೆಮನ್ ಏನಕ್ಕೆ? ಬಾಬಾ ಬಿ ಸುಬ್ರಿ. ಬ್ಯಾಕ್ ಚೆನ್ನಾಗಿ. ಗುಡ್ ಮಾರ್ನಿಂಗ್ ಹೇಳಿ. Good morning. Hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಹಾಗೆ ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಮ್ಮ ಮಮ್ಮಿ ಮನೇಲಿದ್ದೀನಿ. ಇಲ್ಲ, ಜಸ್ಟ್ ಇವಾಗ ಎದ್ವಿ ನಾನು ನಿಶು. ಸೊ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಮ್ಮಿ ಮನೇಲಿ ನಂದು ಡೈಲಿ ರೋಟೀನ್ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನಾನು ವ್ಲಾಗ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಮಾಡುವಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು.
ಅಮ್ಮ
ಹ್ಞೂ ಯಾರು ಯಾರು ಬೇಕು?
ಅಮ್ಮ ಅಣ್ಣ.
ಅಣ್ಣ ಅಣ್ಣ ಇಲ್ಲವಾ? ಅಲ್ಲವನೇ.
ನಿಶುಗೆ ಹಾಲು ಕೊಟ್ಟೆ, ಅವ್ನು ಹಾಲು ಕುಡಿತಾ ಕುತ್ಕೊಂಡ. ಅರ್ಧ ಹಾಲು ಕುಡಿದ್ಬಿಟ್ಟು ಇನ್ನು ಅರ್ಧ ಹಾಗೆ ಮಡಗ್ಬಿಡ್ತಾನೆ ಅವ್ನ ಬಾಟ್ಲಲ್ಲಿ. ತುಂಬ ಸತಾಯಿಸ್ತಾನೆ ಹಾಲು ಕುಡಿಯೋದಕ್ಕೆ. ಸೊ ಹಾಗಾಗಿ ಅಂದ್ಬಿಟ್ಟು ನಾನು ಅಲ್ಲಿ ಕಿಟಕಿ ಸೈಡ್ ಸ್ವಲ್ಪ ಗಾಳಿ ಎಲ್ಲ ಚೆನ್ನಾಗಿ ಬರ್ತಾಯಿತ್ತಲ್ಲ, ಅದನ್ನು ತೋರಿಸ್ಬಿಟ್ಟು ಅವನಿಗೆ ಹಾಲು ಕುಡಿಸ್ತಾ ಇದ್ದೆ.
ಅಲ್ಲಿ ಮಮ್ಮ ವಿಡಿಯೋ ಬಿಟ್ಟು. ಸೊ ಜಸ್ಟ್ ಈಗ ಫೇಸ್ ವಾಶ್ ಮಾಡ್ಕೊ ಬಂದಿದ್ದೀನಿ. ಮಮ್ಮಿ ಬಂದ್ಬಿಟ್ಟು ತಿಂಡಿ ರೆಡಿ ಮಾಡ್ತಾ ಇದ್ದಾರೆ, ದೋಸೆ. ಸೊ ಅದಕ್ಕೆ ಪಲ್ಯ ರೆಡಿ ಮಾಡ್ತಾ ಇದ್ದಾರೆ. ನನ್ನ ತಂಗಿ ಕಾಲೇಜ್ಗೆ ಹೋಗ್ಬೇಕಾಗಿದೆಲ್ಲ, ಸೊ ಹಾಗಾಗಿ ಹೋದ ನಿಶು. ಸೊ ಇದೇ ಥರ ನಂದು ರೋಟೀನ್. ನನ್ನ ಹಸ್ಬೆಂಡ್ ಅವ್ರ ಮನೇಲಿದ್ದರೆ ಬೆಳಗ್ಗೆ ಎದ್ದೇಳ್ತೀನಿ. ಎದ್ದಿದ ತಕ್ಷಣ ಮಾಮೂಲಿ ರಾತ್ರಿ ನಾನು ಬಾಟಲಲ್ಲಿ ನೀರು ತುಂಬಿಸಿಟ್ಕೊಂಡಿರ್ತೀನಿ, ತಣ್ಣೀರನ್ನ ಕುಡ್ಕೋತೀನಿ. ಅದಾದಮೇಲೆ ಫ್ರೆಶಪ್ ಆಗಿ ಫ್ರೆಶಪ್ ಆಗಿ ಅದಾದಮೇಲೆ ನಿಶುಗೆ ಮತ್ತು ನನ್ನ ಹಸ್ಬೆಂಡ್, ನಮ್ಮ ಮಾವ, ನಮ್ಮ ಅತ್ತೆ ಅವ್ರಿಗೆಲ್ಲ ಟೀ ಕಾಯಿಸ್ಕೊಟ್ಬಿಟ್ಟು ನಿಶುಗೆ ಮತ್ತು ಹಾಲನ್ನ ಕಾಯಿಸಿ ಮಡಗಿರ್ತೀನಿ. ಅವ್ನು ಎದ್ಮೇಲೆ ಮಾಮೂಲಿ ಆ್ಯಸ್ it is ಇಲ್ಲಿ ಹೇಗೆ ತೋರಿಸ್ದೆ, ಅವನ ಎದ್ದಿದ ತಕ್ಷಣ ಹಾಲು ಹೇಗೆ ಕುಡಿತಿದ್ದ ಅದೇ ರೀತಿ ಅಲ್ಲೂ ಹಾಲು ಕೊಡ್ತಿದ್ದೆ ಎದ್ದ ಎದ್ದಿದ ತಕ್ಷಣ. ಅದಾದಮೇಲೆ ಟೀ ಮಾಮೂಲಿ ನನ್ನ ಹಸ್ಬೆಂಡ್ಗೆ, ನಮ್ಮ ಅತ್ತೆ, ನಮ್ಮ ಮಾವಂಗೆ ಟೀ ಕೊಡ್ತಿದ್ದೆ ಅಷ್ಟೇ. ಸೊ ಅದಾದಮೇಲೆ ಮಾಮೂಲಿ ಮನೆ ಕೆಲಸ ಇದ್ದೇ ಇರುತ್ತಲ್ಲ, ಸೊ ಅದೇ ಥರ ಡೈಲಿ ರೋಟೀನೇ. ನಮ್ಮ ಮಮ್ಮಿ ಮನೇಲಿ ಯಾವ ರೀತಿ ನಾನು ಇರ್ತೀನಿ ಅನ್ನೋದು ನಿಮ್ಮ ಹತ್ರ ನಾನು ಶೇರ್.
ಸೊ ಇವಾಗ ಬಂದುಬಿಟ್ಟು ನಾನು ಬ್ರಷ್ ಮಾಡಿಕೊಂಡು ಮತ್ತು ಫೇಸ್ ವಾಶ್ ಮಾಡಿಕೊಂಡು ಫ್ರೆಶಪ್ ಆಗಿ ಬಂದೆ. ಅದಾದಮೇಲೆ ಫಸ್ಟೇ ನಾನು ಎದ್ದಿದ ತಕ್ಷಣ ಒಂದು ಲೋಟ ಅಷ್ಟು ನೀರನ್ನ ಬಿ ತಣ್ಣೀರನ್ನ ಕುಡ್ಕೋತೀನಿ. ಸೊ ಫ್ರೆಶಪ್ ಎಲ್ಲ ಆದಮೇಲೆ ಇವಾಗ ನಾನು ಬಂದುಬಿಟ್ಟು
ಮಮ್ಮಿ ನೈಟು ಗೋಂದ್ ಗೋಂದ್ ಕತೇರ ಮತ್ತು ಕಾಮ್ ಕಸ್ತೂರಿ ಬೀಜ ಎರಡನ್ನೂ ಕೂಡ ರಾತ್ರಿಯೇ ಉನಿ ಹಾಕಿದ್ರು. ಅದನ್ನು ಒಂದು ಲೋಟ ತಣ್ಣೀರಿಗಾದರೂ ಹಾಕ್ಕೋಬೋದು, ಬಿಸಿನೀರಿಗಾದರೂ ಹಾಕ್ಕೋಬೋದು. ನಾನು ತಣ್ಣೀರಿಗೆ ಹಾಕ್ಕೊಂಡು ಅದೊಂದು ಸ್ಪೂನು ಮತ್ತು ಇದೊಂದು ಸ್ಪೂನ್ ಎರಡು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ನೀರನ್ನ ಕುಡಿತಾಯಿದ್ದೀನಿ. ಸೊ ಸ್ವಲ್ಪ ಬಾಡಿ ತಂಪಾಗಲಿ ಅಂದ್ಬಿಟ್ಟು. ಸೊ ಇವಾಗ ಕೋಲ್ಡ್ ಇದೆ, ಬಟ್ ನನಗೆ ಹೀಟ್ ಬಾಡಿ. ಸೊ ಹಾಗಾಗಿ ನನಗೆ ಸೊ ಪೀರಿಯಡ್ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಸ್ಟಮಕ್ ಸ್ಟಮಕ್ ಪೇನ್ ಎಲ್ಲ ಇತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಬಾಡಿ ತಂಪಾಗಲಿ ಅಂದ್ಬಿಟ್ಟು ನಾನು ಅದನ್ನು ಹಾಕ್ಕೊಂಡು ಕುಡಿತಾಯಿದ್ದೀನಿ. ಹಾಗೆ ನಿಶು ಬಂದು ಆಟ ಆಡ್ತಾ ಇದ್ದ ಅವನು. ಸೊ ಚಳಿ ಅಂದ್ಬಿಟ್ಟು ಅವನಿಗೆ ಟೋಪಿ ಎಲ್ಲ ಹಾಕಿದ್ದೀನಿ, ಅವನಿಗೆ ಕೋಲ್ಡ್ ಆಗಿಬಿಡುತ್ತೆ ಇವಾಗ ಮಳೆಗಾಲದಲ್ಲೆಲ್ಲ. ಸೊ ಹಾಗಾಗಿ ಅವನು ಆಟ ಆಡ್ತಾ ಇದ್ದ.
ಕರ್ಕೋ ಪಾಪ.
ಹಾಗೆ ನಿಶು ಬಂದ್ಬಿಟ್ಟು ನಮ್ಮ ಪಪ್ಪ ನಮ್ಮ ಅಜ್ಜಿಗೆ ಊಟ ಕೊಡೋಕೆ ಹೋಗೋದ ಅಂದ್ಬಿಟ್ಟು ಹೋಗ್ತಾಯಿದ್ರು. ಸೊ ನಿಶು ಕೂಡ ನಾನು ಬರ್ತೀನಿ ಅಂದ್ಬಿಟ್ಟು ನಮ್ಮ ಪಪ್ಪನ ಹಿಂದೆ ಓಡಿ ಹೋದ. ಸೊ ಹಾಗಾಗಿ ಬೇಡಪ್ಪ ಹೋಗು, ಚಳಿ ಗಾಳಿ ಬೇರೆ ಅಂತ ಅಂದರು. ಸೊ ಇರಲಿ ಪಪ್ಪ ಕರ್ಕೊಂಡು ಹೋಗು ಅಂದ್ಬಿಟ್ಟು ನಾನು ನಿಶುಗೆ ಗೇಟ್ ಓಪನ್ ಮಾಡಿಬಿಟ್ಟು ಕಳಿಸ್ದೆ. ಅವನಿಗೆ ಗಾಡೀಲಿ ರೌಂಡ್ ಹೋಗೋದು ಅಂದರೆ ತುಂಬ ಇಷ್ಟ. ಅವನು ನಮ್ಮ ಪಪ್ಪನ ಜೊತೆನೇ ಆಗಿರಲಿ, ಇಲ್ಲ ನನ್ನ ಹಸ್ಬೆಂಡ್ ಮನೇಲಿದ್ದರೆ ನನ್ನ ಹಸ್ಬೆಂಡ್ ಜೊತೆ, ಇಲ್ಲ ನಮ್ಮ ಮಾವನ ಜೊತೆ, ಇವ್ರ ಜೊತೆ ಎಲ್ಲ ಅವನಿಗೆ ಗಾಡೀಲಿ ಸುತ್ತಾಡೋಕೆ ತುಂಬ ಇಷ್ಟ ಅವನಿಗೆ.
ನಿಶು,
ಹಾಗೆ ತಶು ಬಂದುಬಿಟ್ಟು ಅವಳು ಹೋಮ್ವರ್ಕ್ ಮಾಡ್ಕೋತಾ ಇದ್ಲು. ಇಲ್ಲಿ ನೋಡ್ತಾ ಇರ್ಬೋದು ನಿಶು ನಮ್ಮ ಪಪ್ಪನಿಗೆ ದೋಸೆನ ತಿನ್ನಿಸ್ತಾ ಇರೋದನ್ನ ಎಷ್ಟು ಚೆನ್ನಾಗಿ ಒಂದು ದೋಸೆ ತಿನ್ನಿಸ್ತಾ ಇದ್ದ ಗೊತ್ತಾ ನಮ್ಮ ಪಪ್ಪನಿಗೆ.
ದೋಸೆ ತಿಂತೀರಾ?
ನೀವು ನೋಡ್ತಾ ಇರ್ಬೋದು ಒಂದು ದೋಸೆ ಹೇಗೆ ತಿನ್ನಿಸ್ತಾ ಇದ್ದಾನೆ ಅಂದ್ಬಿಟ್ಟು. ನಮ್ಮ ಪಪ್ಪನಿಗೆ ದೋಸೆ ತಿನ್ನಿಸಿದಾಗ ಅವ್ನಿಗೆ ಫುಲ್ ಖುಷಿ ಆಗೋಯ್ತು ನಮ್ಮ ಪಪ್ಪನಿಗೆ ನಿಶು ದೋಸೆ ತಿನ್ನಿಸ್ತಿದ್ದಾಗ. ಹಾಗೆ ನಿಶುಗೂ ಬಂದ್ಬಿಟ್ಟು ಸೊ ನೈನ್ ಓ ಕ್ಲಾಕೆಲ್ಲ ಆಗೋಗಿತ್ತು ಟೈಮು, ಅವನಿಗೆ ನಾಷ್ಟ ಮಾಡಿಸ್ತಾ ಇದ್ದೆ. ಅವಾಗ ಅವ್ರ ಪಪ್ಪ ವಿಡಿಯೋ ಕಾಲ್ ಮಾಡಿದ್ರು. ಸೊ ಹಾಗಾಗಿ ನಿಶು ಜೊತೆ ಮಾತಾಡ್ತಿದ್ರಲ್ಲ ವಿಡಿಯೋ ಕಾಲಲ್ಲಿ, ಸೊ ಅದನ್ನು ಹಾಗೆ ನಾನು ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಈಗ ನನ್ನ ನನ್ನ ನಮ್ಮಮ್ಮನ ಮನೆಗೆ ಬಂದರೆ ಡೈಲಿ ಬೆಳಗ್ಗೆ ವಿಡಿಯೋ ಕಾಲ್ ಮಾಡಲೇಬೇಕು. ನಿಶುನ ನೋಡಬೇಕು ಅಂತಲೇ ನಮ್ಮ ಹಸ್ಬೆಂಡ್ ಕೂಡ ವಿಡಿಯೋ ಕಾಲ್ ಮಾಡ್ತಾರೆ. ಅವ್ರು ಎದ್ದಿದ ತಕ್ಷಣ ಅವ್ರು ಫ್ರೆಶಪ್ ಎಲ್ಲ ಆದಮೇಲೆ ಅವ್ರು ಅವರು ವಿಡಿಯೋ ಕಾಲ್ ಮಾಡ್ತಾರೆ. ಹಾಗೆ ನನ್ನ ಹಸ್ಬೆಂಡ್ ಅವ್ರ ಅಕ್ಕನ ಮಗನೂ ಕೂಡ ಅಲ್ಲೇ ಇದ್ದ. ಸೊ ಅವನು ನೋಡಬೇಕು ಅಂದ್ಕೊಂಡು ವಿಡಿಯೋ ಕಾಲಲ್ಲಿ ನೋಡಿ ಮಾತಾಡಿಸ್ತಾ ಇದ್ದ, ಇಬ್ಬರು ಮಾತಾಡಿಸ್ತಾ ಇದ್ರು. ಸೊ ನೆಕ್ಸ್ಟ್ ಅದಾದಮೇಲೆ ಮಮ್ಮಿ ನಾಷ್ಟ ಬಂದುಬಿಟ್ಟು ದೋಸೆ ಮಾಡಿದರು. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮತ್ತು ವಡೆ ಮಾಡಿದರು. ಸೊ ಹಾಗೆ ನನಗೆ ದೋಸೆ ಹಾಕಿ ಕೊಟ್ಟರು. ನಾನು ಟಿ ವಿ ನೋಡಿಕೊಂಡು ದೋಸೆ ತಿಂತಾ ಕೂತಿದ್ದೆ. ಸೊ ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ದು ನಾಷ್ಟ ಬಂದುಬಿಟ್ಟು ನಮ್ಮ ಮಮ್ಮಿ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ. ಟಿ ವಿ ನೋಡ್ತಾ ನಾನು ನಿಧಾನಕ್ಕೆ ತಿಂತಾ ಕೂತಿದ್ದೆ. ನಿಶು ಪಾಡಿಗೆ ಆಟ ಆಡ್ತಾ ಇದ್ದ. ನಾಷ್ಟ ಎಲ್ಲ ಆದಮೇಲೆ ನಿಶುಗ್ನ
ಮಲಗಿಸ್ದೆ. ಅವನಿಗೂ ನಿದ್ದೆ ಬರ್ತಾಯಿತ್ತು. ನೈನ್ ಓ ಕ್ಲಾಕ್ಗೆಲ್ಲ ಅವನಿಗೆ ನಾಷ್ಟ ಮಾಡಿಸ್ಬಿಟ್ರೆ ಅದಾದಮೇಲೆ ಅವನು ಟೆನ್ ತರ್ಟಿಗೆಲ್ಲ ನಿದ್ದೆ ಮಾಡ್ತಾನೆ. ಸೊ ತೊಡೆ ಮೇಲೆ ಹಾಗೆ ನಾನೇ ತಟ್ಟಿ ಅವನ್ನ ಮಲಗಿಸ್ದೆ. ಅದಾದಮೇಲೆ ಜೋಲಿಗೆ ಹಾಕಿ ಸ್ವಲ್ಪ ಹೊತ್ತು ಹಾಗೆ ತೂಗಿ ಮಲಗಿಸ್ದೆ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಎಷ್ಟು ಟೈಮ್ ಆಗಿದೆ ಅಂದ್ಬಿಟ್ಟು. ಟೆನ್ ಓ ಕ್ಲಾಕ್ ಕರೆಕ್ಟಾಗಿ ಟೆನ್ ಓ ಕ್ಲಾಕ್ ಆಯಿತು ಒಂದು ನಿದ್ದೆ ಟೈಮು. ಅವಾಗ ನಿದ್ದೆ ಮಾಡ್ಕೊಬಿಡ್ತಾನೆ. ಒಂದು ಒಂದು ಟ್ವೆಲ್ ಓ ಕ್ಲಾಕ್ಗೆಲ್ಲ ಅವನು ಎದ್ದೇಳ್ತಾನೆ. ಸೊ ಅವ್ನು ಎದ್ದೇಳೋಷ್ಟರಲ್ಲಿ ನಮ್ದು ಏನು ಕೆಲಸ ಇರುತ್ತೋ ಅದೆಲ್ಲ ಮುಗಿಸ್ಕೊಬಿಡ್ಬೇಕು. ಅವನು ಎದ್ರೆ ನಮಗೆ ಆ ಕೆಲಸ ಮಾಡೋದಕ್ಕೆ ಬಿಡಲ್ಲ. ಸೊ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲೆಲ್ಲ ಧೂಳೆಲ್ಲ ಆಗಿತ್ತು, ಆಮೇಲೆ ಕ್ಲೀನಾಗಿ ಬೇರೆ ಇರಲಿಲ್ಲ. ಸೊ ನಾನು ಡ್ರೆಸ್ಸಿಂಗ್ ಟೇಬಲ್ ಹಾಗೆ ಕ್ಲೀನ್ ಮಾಡ್ತಾ ಇದ್ದೀನಿ ಇಲ್ಲಿ ಬಂದುಬಿಟ್ಟು. ಸೊ ಹಾಗೆ ಕಸ ಗುಡಿಸಿ, ಫಸ್ಟು ಕಸ ಗುಡ್ಸೋಕ್ಕಿಂತ ಮುಂಚೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲನೂ ಕ್ಲೀನ್ ಮಾಡಿಬಿಡೋದ, ಧೂಳೆಲ್ಲ ಆಗಿದೆ ಅಂದ್ಬಿಟ್ಟು. ಸೊ ಎಲ್ಲನೂ ಕ್ಲೀನಾಗಿ ಜೋಡಿಸಿ ಒರೆಸಿ ಎಲ್ಲ ಇದು ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಹೇಗೆ ಕಾಣ್ತಾಯಿದೆ ಅಂದ್ಬಿಟ್ಟು ಕ್ಲೀನ್ ಮಾಡಾದ್ಮೇಲೆ ನಿಮಗೆ ತೋರಿಸ್ತೀನಿ ನಾನು. ಸೊ ಫೈನಲಾಗಿ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿದೆ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಎಲ್ಲ ಧೂಳೆಲ್ಲ ಆಗಿತ್ತಲ್ಲ, ಮಿರರೆಲ್ಲ ಫುಲ್ ಕ್ಲೀನಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಇದೆಲ್ಲ ಕ್ಲೀನ್ ಮಾಡಾದಮೇಲೆ ನೆಕ್ಸ್ಟ್ ಮಾಮೂಲಿ ಏನಿರುತ್ತೆ ಕಸ ಗುಡ್ಸೋದು, ಮನೆ ಒರೆಸೋದು, ಇದೇ ಎಲ್ಲ ಇದೇ ಇರುತ್ತೆ. ಫುಲ್ ಎಲ್ಲ ಕ್ಲೀನ್ ಮಾಡಿದೆ. ಅದಾದಮೇಲೆ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಬಂದೆ ನಾನು. ಸೊ ನೀವು ನೋಡ್ತಾ ಇರ್ಬೋದು, ನನ್ನ ಮಗ ಅಲ್ಲಿ ಇಲ್ಲಿ ಆಟ ಸಾಮಾನೆಲ್ಲ ಬೀಳ್ಸಿರ್ತಾನೆ, ಅದನ್ನೆಲ್ಲ ಎತ್ತಾಕಿ ನಾನು ಕಸ ಎಲ್ಲ ಗುಡಿಸ್ಬೇಕು. ಬಾಲ್ ಒಂದು ಕಡೆ ಬಿಸಾಕಿರ್ತಾನೆ, ಅವ್ನ ಪದಾರ್ಥಗಳು ಆಟ ಸಾಮಾನು ಎಲ್ಲ ಒಂದೊಂದು ಕಡೆ ಎಸ್ತಾಡಿರ್ತಾನೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಇದು ಪೌಡರ್ದು ಬಾಟಲು ಖಾಲಿಯಾಗಿ ಹೋಗಿತ್ತು, ಅದನ್ನು ಎಸ್ಬಿಟ್ಟು ಫೂ ಫುಲ್ ಎಲ್ಲ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಅವನ ಅಡಿಲೆಲ್ಲ ಫುಲ್ ದಿವಾನ್ ಕಟ್ ಅಡಿಲೆಲ್ಲ ಅವನು ಒಂದು ಬಾಟಲ್ ಆಗಿರ್ಬೋದು, ಅದನ್ನೆಲ್ಲ ಎಸ್ತಾಡಿರ್ತಾನೆ ಅವನು. ಸೊ ಒಂದು ಕಡೆ ಒಂದು ಪದಾರ್ಥ ಮಡಗಲ್ಲ. ಆಮೇಲೆ ರೂಮಿಗೆ ಬರ್ತಾನೆ, ಡ್ರೆಸ್ಸಿಂಗ್ ಟೇಬಲ್ ಹತ್ರ ಬರ್ತಾನೆ, ಬಾಚನ್ಗೆ ಎತ್ಕೋತಾನೆ. ಏನಾದರೂ ಸ್ವಲ್ಪ ಕೆಳಗೆ ಅವ್ನಿಗೆ ಏನಾದರೂ ಎಡ್ಸೋ ಥರ ಏನಾದರೂ ಪದಾರ್ಥಗಳಿದ್ದರೆ ಅದನ್ನೆಲ್ಲ ಎತ್ಕೊಂಡು ಆಟ ಆಡ್ತಾ ಇರ್ತಾನೆ. ಅವ್ನಿಗೇನು ಅಂತ ಗೊತ್ತಾಗಲ್ಲ ಅಲ್ವಾ ಕರೆಕ್ಟಾಗಿ. ಆಮೇಲೆ ಕುಂಕುಮ ಇದ್ದರೆ ಕುಂಕುಮ ಕೊಡಿ ಅಂತ ಕೇಳ್ತಾನೆ ಅವನು. ಸೊ ಕಸ ಗುಡಿಸಿ ಎಲ್ಲ ಆಯಿತು. ಅದಾದಮೇಲೆ ನೆಕ್ಸ್ಟ್ ಮಮ್ಮಿ ಬಂದುಬಿಟ್ಟು ಪಾತ್ರೆ ತೊಳೆದು ಮಡಗಿದ್ರು. ಸೊ ಅದನ್ನು ಜೋಡಿಸ್ಬಿಡು ಅಂತ ಹೇಳಿದ್ರು. ಹಾಗಾಗಿ ಪಾತ್ರೆಗಳೆಲ್ಲನೂ ಎತ್ತಿ ಅಡುಗೆ ಮನೆಗೆ ಮಡಿಕೊಂಡು ಪಾತ್ರೆ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ ನಾನು.
ನೆಕ್ಸ್ಟ್ ಇವಾಗ ಕಸ ಗುಡಿಸಿ ಪಾತ್ರೆ ಎಲ್ಲನೂ ಜೋಡಿಸಿ ಎಲ್ಲ ಆದಮೇಲೆ ಇವಾಗ ಮನೆ ಒರೆಸ್ತಾ ಬರ್ತಾಯಿದ್ದೀನಿ. ಸೇಮ್ ಎಲ್ಲರ ಮನೇಲಿ ಹೇಗಿರುತ್ತೆ ಅದೇ ಥರ ನಮ್ಮ ಮನೇಲೂ ಅದೇ ಡೈಲಿ ರೋಟೀನ್ ಇದ್ದೇ ಇರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಈ ಥರ ಮನೆ ಕೆಲಸ ಮಾಡಬೇಕು ಅಂದರೆ ತುಂಬ ಬೇಜಾರು. ಅದ್ರಲ್ಲಿ ನನಗೂ ಅಷ್ಟೇ. ಸೊ ಮದುವೆ ಹೊಸ್ತ್ರಲ್ಲಂತೂ ತುಂಬ ಹಿಂಸೆ ಆಗ್ತಿತ್ತು ನನಗೆ ಈ ಥರ ಮನೆಯೆಲ್ಲ ಕೆಲಸ ಮಾಡೋದಕ್ಕೆ. ಸೊ ಈಗ ಪರವಾಗಿಲ್ಲ, ಅಭ್ಯಾಸ ಆಗಿದೆ. ಇದ್ದಿದ್ದೆ ಮಾಮೂಲಿ ಹೆಣ್ಮಕ್ಳದ್ದು ಈ ಥರ ಕೆಲಸಗಳು. ಸೊ ಕಸ ಗುಡಿಸಿ ಪಾತ್ರೆ ಎಲ್ಲ ಜೋಡಿಸಾದ್ಮೇಲೆ ಇವಾಗ ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇವಾಗ ಮನೆ ಒರೆಸ್ಕೊಂಡು ಬರ್ತಾ ಇರುವಂಥದ್ದನ್ನ ನಾನು.
ಇದು ಬಾ, ಬನ್ನಿ ಬಾ. ಮನಿಕೋತಿಯಾ ಮನಿಕೋತಿಯಾ? ಎದ್ದು ಬರಲ್ವಾ? ಯಾಕೆ ಕಳ್ಳ ನಿಸಿ? ಸಾಕು ಬನ್ನಿ ಮನ್ಗಿದ್ದು, ಹೋಗ್ತೀನಿ ನಾನು. ಬಾಯ್ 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 ಬಾ ಮತ್ತೆ.
ಸೊ ಮನೆಯೆಲ್ಲ ಒರೆಸಿ ಕಸ ಗುಡಿಸಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದೆ, ಫೋನ್ ನೋಡ್ತಾ ಕೂತಿದ್ದೆ. ಅಷ್ಟರಲ್ಲಿ ಟ್ವೆಲ್ ಓ ಕ್ಲಾಕ್ ಆಗೋಗಿತ್ತು, ಟ್ವೆಲ್ ತರ್ಟಿ ಆಗಿತ್ತು ಅನಿಸುತ್ತೆ ಟೈಮು. ಸೊ ಅಷ್ಟರಲ್ಲಿ ನಿಶು ಕೂಡ ಎದ್ದ. ಅವನು ಎದ್ದ ಮೇಲೆ ಒಂದು ಸ್ವಲ್ಪ ಹೊತ್ತು ಅವ್ನಿಗೆ ಆಟ ಆಡಿಸಿ ಆಮೇಲೆ ಅವನು ಆಟ ಅವನ ಪಾಡಿಗೆ ಆಟ ಆಡ್ತಾ ಕೂತಿದ್ದ. ಅಷ್ಟರಲ್ಲಿ ಬೆಳಿಗ್ಗೆಯಿಂದ ಸುಮ್ಮನೆ ಮಳೆ ಬಂದು ಹೋಗ್ತಿತ್ತು, ಬಂದು ಹೋಗ್ತಿತ್ತು. ಸೊ ಮಮ್ಮಿ ಅದಕ್ಕೆ ಕೆಳಗಡೆನೆ ಬಟ್ಟೆ ಒಣಗಾಕ್ಬಿಡೋದ ಅಂದ್ಬಿಟ್ಟು ಎಲ್ಲ ಒಣಗಾಕಿದ್ರು. ಸೊ ನೆಕ್ಸ್ಟ್ ಅದಾದಮೇಲೆ ನಿಶುಗೆ ಊಟ ರೆಡಿ ಮಾಡಬೇಕಾಗಿತ್ತು ಅವನಿಗೆ ಅಂದ್ಬಿಟ್ಟು ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದುಬಿಟ್ಟು ಒನ್ ಇಯರ್ ಆಗಿರೋಂಥ ಮಕ್ಳಿಗೆ ನಾನು ಊಟ ಅವನಿಗೆ ಮಾಡಿಸೋವಂಥದ್ದನ್ನ ಯಾವ ಥರ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಬಂದುಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ ಒಗ್ಗರಣೆ ಒಗ್ಗರಣೆಗೆ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಟೊಮೊಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಕ್ಯಾರೆಟು ಮತ್ತು ಅರ್ಧ ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಕೂಡ ಚಿಕ್ಕ ಚಿಕ್ಕದಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅಕ್ಕಿ ಮತ್ತು ಬೇಳೆ ಅರ್ಧ ಅರ್ಧ ಅರ್ಧಕ್ಕಿಂತ ಸ್ವಲ್ಪ ಬೇಳೆ ಕಮ್ಮಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅಕ್ಕಿ ಎಷ್ಟು ಬೇಕೋ ಅಷ್ಟು, ನಿಶುಗೆ ಎಷ್ಟು ಬೇಕೋ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಕುಕ್ಕರಲ್ಲಿ ಮಾಡ್ತಾ ಇರೋದು ನಾನು. ಕುಕ್ಕರಲ್ಲಿ
ಕುಕ್ಕರಲ್ಲಿ ವಿಸಿಲ್ ಕೂಗ್ಸಿದ್ರೆ ಜಲ್ದಿ ಅನ್ನ ಎಲ್ಲ ಬೆಂದೋಗುತ್ತೆ, ಹಾಗೆ ತರಕಾರಿ ಎಲ್ಲ ಜಲ್ದಿ ಜಲ್ದಿ ಬೆಂದೋಗುತ್ತೆ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡೋದ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಕುಕ್ಕರಲ್ಲಿ ಸ್ವಲ್ಪ ನೀರೆಲ್ಲ ಇತ್ತು ಅಂದ್ಬಿಟ್ಟು ಅದೆಲ್ಲ ಫುಲ್ ಕ್ಲೀನಾಗಿ ನೀರೆಲ್ಲ ಹೋಗಲಿ ಅಂದ್ಬಿಟ್ಟು ಹಾಗೆ ಕಾಯೋದಕ್ಕೆ ಬಿಟ್ಟಿದ್ದೀನಿ ಕುಕ್ಕರ್ನ. ಸೊ ಇದು ಬಂದುಬಿಟ್ಟು ಒನ್ ಇಯರ್ ಆಗಿರೋಂಥ ಮಕ್ಳಿಗೂ ತಿನ್ನಿಸ್ಬೋದು. ಅದಾದಮೇಲೆ ಈಗ ರೀಸೆಂಟಾಗಿ ನೀವು ಸಿಕ್ಸ್ ಮ ಪಾಪುಗಳಿಗೆ ಸಿಕ್ಸ್ ಮಂತ್ಸ್ ಆಗಿರುತ್ತಲ್ಲ, ಆ ಪಾಪುಗಳಿಗೂ ಕೂಡ ನೀವು ಈ ಊಟನ ಮಾಡಿ ತಿನ್ನಿಸ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಕೂಡ. ನೀವು ಮಾಡಿ ತಿನ್ನಿಸಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ಕೂಡ ತಿಂತಾರೆ ಇದನ್ನು. ಸೊ ಫಸ್ಟಾಗಿ ನಾನಿಲ್ಲಿ ಬಂದುಬಿಟ್ಟು ಕುಕ್ಕರ್ ಕಾದಾದಮೇಲೆ ಒಂದೂವರೆ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನಿಮ್ಮ ಮಕ್ಳಿಗೆ ನೀವು ಯಾವ ತುಪ್ಪನ ಯೂಸ್ ಮಾಡ್ತೀರೋ ಸೊ ಆ ತುಪ್ಪನ ನೀವು ಹಾಕೋಬೇಕು. ಸೊ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಬಂದುಬಿಟ್ಟು ನಂದಿನಿ ತುಪ್ಪನ ಯೂಸ್ ಮಾಡ್ತಾ ಇರೋದು. ಸೊ ಅವನಿಗೆ ಚಿಕ್ಕ ಪಾಪು ಇದ್ದಾಗಲಿಂದನೂ ಅವನಿಗೆ ನಂದಿನಿ ತುಪ್ಪನೇ ಯೂಸ್ ಮಾಡಿರೋದು. ಬೇರೆ ಯಾವುದೇ ತುಪ್ಪ ಯೂಸ್ ಮಾಡಿದ್ರೂ ಅವನಿಗೆ ಅಡ್ಜಸ್ಟ್ ಆಗಲ್ಲ. ನಾನು ಮನೆ ತುಪ್ಪ ಕೂಡ ಯೂಸ್ ಮಾಡಿ ನೋಡಿದ್ದೀನಿ, ಅವನಿಗೆ ಅಡ್ಜಸ್ಟ್ ಆಗಲ್ಲ. ಕೆಮ್ಮಾಗೋದು, ಈ ರೀತಿ ಶೀತ ಆಗೋದು, ಈ ಥರ ಎಲ್ಲ ಆಗುತ್ತೆ ಅವನಿಗೆ. ಮನೆ ತುಪ್ಪ ಅವನಿಗೆ ಅಡ್ಜಸ್ಟ್ ಆಗೋದೇ ಇಲ್ಲ. ಸೊ ಬರೀ ಹಸು ಹಾಲು ಹಸು ಹಾಲೆಲ್ಲ ಅಡ್ಜಸ್ಟ್ ಆಗಿದೆ, ಆದರೆ ಅದ್ರದ್ದು ತುಪ್ಪ ಮಾಡ್ತೀವಲ್ಲ ಅದು ಮಾತ್ರ ಅವ್ನಿಗೆ ಅಡ್ಜಸ್ಟ್ ಆಗಿಲ್ಲ. ಸೊ ಹಾಗಾಗಿ ನಾನು ನಂದಿನಿ ತುಪ್ಪನೇ ತಿನ್ನಿಸೋದು ನಾನು ಅವನಿಗೆ. ಸೊ ಇಲ್ಲಿ ಬಂದುಬಿಟ್ಟು ತುಪ್ಪ ಕಾದಾದಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಷ್ಟೇ ಇದು ಫ್ರೈ ಆದರೆ ಸಾಕು. ತುಂಬ ತೀರಾ ಬ್ರೌನಿಷ್ ಕಲರ್ ಆಗೋ ಥರ ಆಗಿಬಿಟ್ರೆ ಟೇಸ್ಟ್ ಕೂಡ ಸಿಗೋದಿಲ್ಲ ಮಕ್ಕಳಿಗೆ. ಸೊ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಎರಡನ್ನೂ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಚಿಕ್ಕ ಚಿಕ್ಕದಾಗಿ, ಅದನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಕುಕ್ಕರ್ ಸ್ವಲ್ಪ ಕಾದೋಗಿತ್ತು, ಸೊ ಹಾಗಾಗಿ ಈ ರೀತಿ ಹೊಗೆ ಬರ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಇದು ಸೊಪ್ಪೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನೀವು ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಟೊಮೆಟೊನ ನಾನು ಹಾಕೋತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು, ಸ್ವಲ್ಪ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ನೀವು ಅದಕ್ಕೆ ರುಚಿ ಕೂಡ ಹಾಕೋಬೋದು, ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಅದಾದಮೇಲೆ ಟೊಮೆಟೊ ಫ್ರೈ ಆದಮೇಲೆ ಕ್ಯಾರೆಟು ಮತ್ತು ನಾನು ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಚಿಕ್ಕ ಚಿಕ್ಕದಾಗಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ನಾನು ಟೊಮೆಟೊಗೆ ಹಾಕಿದ್ನಲ್ಲ ಆವಾಗ ಸಾಲ್ಟ್ ಹಾಕಿರಲಿಲ್ಲ. ಸೊ ತರಕಾರಿ ಎಲ್ಲ ಹಾಕಿದ್ಮೇಲೆ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಆಯಿಲ್ಗೆ ಸಾರಿ ಆಯಿಲ್ ಅಂತೀನಿ, ತುಪ್ಪಗೆ ತುಪ್ಪ ಜೊತೆ ಫ್ರೈ ಆದಮೇಲೆ ಎಲ್ಲ ಫ್ರೈ ಆದಮೇಲೆ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಅಕ್ಕಿ ಮತ್ತು ಬೇಳೆನ ಎಷ್ಟು ಬೇಕು ಅಂತ ಅಂದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಮಡಿಕೊಂಡಿದ್ದೆ ತೊಳೆದು, ಅದನ್ನು ಕೂಡ ನೆಕ್ಸ್ಟ್ ಇಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಒಂದು ಲೋಟ ಅಷ್ಟು ತೊಗೊಂಡಿದ್ದು ಅಲ್ವಾ, ಆ ಕ್ವಾಂಟಿಟಿಲಿ ತೊಗೊಂಡಿದ್ದೆ ನಾನು. ಅರ್ಧ ಹಾಕಿ ಅರ್ಧಕ್ಕಿಂತ ಕಮ್ಮಿ ಬೇಳೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡ್ಬಿಟ್ಟು ಆ ಲೋಟಕ್ಕೆ ಇನ್ನೆಷ್ಟು ಮಿಕ್ಕಿರುತ್ತೆ, ಬೇಳೆಗೆ ಇನ್ನೆಷ್ಟು ಮಿಕ್ಕಿರುತ್ತೆ, ಅಕ್ಕಿ ಎಷ್ಟು ಜಾಗ ಇರುತ್ತೆ ಅಷ್ಟು ನೋಡಿಬಿಟ್ಟು ನಾನು ಅಕ್ಕಿ ಹಾಕ್ಕೊಂಡಿದ್ದೆ. ಸೊ ಒಂದು ಲೋಟ ಅಷ್ಟು ಹಾಕ್ಕೊಂಡಿರೋದು. ಸೊ ಹಾಗಾಗಿ ತರಕಾರಿ ಎಲ್ಲ ಇದೆಯಲ್ಲ ಅಂದ್ಬಿಟ್ಟು ನಾನು ಒಂದು ಮೂರುವರೆ ಲೋಟ ಅಷ್ಟು ನೀರನ್ನ ಹಾಕ್ಕೊಂಡಿರೋದು. ಸೊ ತರಕಾರಿ, ಬೇಳೆ, ಅಕ್ಕಿ ಎಲ್ಲ ಬೇಯಲಿ ಅಂದ್ಬಿಟ್ಟು ಒಂದು ಮೂರುವರೆ ಲೋಟ ಅಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಸೊ ಅದೆಲ್ಲ ಹಾಕ್ಕೊಂಡಾದಮೇಲೆ ಸ್ವಲ್ಪ ಬೇಕು ಅಂದರೆ ನೀವು ನೋಡಿಬಿಟ್ಟು ರುಚಿನ ಹಾಕ್ಕೊಳ್ಳಿ. ಸೊ ಹಾಗೆ ಮತ್ತು ಹಾಗೆ ಮತ್ತು ನಾನು ಜೀರಿಗೆ ಮತ್ತು ಪೆಪ್ಪರ್ ಪೌಡರ್ನ ಮಾಡಿ ಮಡಿಕೊಂಡಿದ್ವಿ. ಅದನ್ನು ಕೂಡ ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಅಂದರೆ ನಿಮ್ಮ ಚಿಕ್ಕ ಮಕ್ಕಳು ಇದ್ದರೆ ಅಂದರೆ ಸಿಕ್ಸ್ ಮಂತ್ಸ್ ಅಷ್ಟು ಇದ್ದರೆ ಸ್ವಲ್ಪನೇ ಹಾಕ್ಕೊಳ್ಳಿ. ಸೊ ಇಲ್ಲಿ ಬಂದುಬಿಟ್ಟು ನಿಶಿಗೆ ಒನ್ ಇಯರ್ ಮೇಲೆ ಫೈವ್ ಮಂತ್ಸ್ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ರುಚಿ ಕಮ್ಮಿ ಕಮ್ಮಿ ಇತ್ತು ಅಂದ್ಬಿಟ್ಟು ಸ್ವಲ್ಪ ರುಚಿ ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಾನು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸಿಕ್ಸ್ ಇಲ್ಲ ಸೆವೆನ್ ಅಷ್ಟು ನಾನು ವಿಸಿಲ್ನ ಕೂಗಿಸ್ತೀನಿ. ಒಂದು ಆರರಿಂದ ಏಳು ಅಷ್ಟು ವಿಸಿಲ್ನ ನಾನು ಅವನಿಗೆ ಕೂಗಿಸ್ಲಿ ತರ್ ಕೂಗಿಸ್ತೀನಿ. ತರಕಾರಿ ಮತ್ತು ಬೇಳೆ ಅಕ್ಕಿ ಎಲ್ಲ ಬೇಯಲಿ ಅಂದ್ಬಿಟ್ಟು ಒಂದು ಐದರಿಂದ ಒಂದು ಏಳು ಅಷ್ಟು ವಿಸಿಲ್ನ ನಾನು ಕೂಗಿಸ್ತೀನಿ ನಾನು. ಸೊ ನೀವು ನೋಡ್ತಾ ಇರ್ಬೋದು ತರಕಾರಿ ಆಗಿರ್ಬೋದು, ಆಮೇಲೆ ಬೇಳೆ ಅಕ್ಕಿ ಎಲ್ಲ ಯಾವ ಥರ ಮೆತ್ತ ಮೆತ್ತಗೆ ಸಾಫ್ಟಾಗಿ ಬೆಣ್ಣೆ ಥರ ಇರುತ್ತೆ, ಆ ರೀತಿ ಬೆಂದಿರಬೇಕು. ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಚಿಕ್ಕ ಸಿಕ್ಸ್ ಮಂತ್ಸ್ ಅಷ್ಟು ಬೇಬಿ ಇದ್ದರೆ ನೀವು ಸ್ವಲ್ಪ ಸ್ವಲ್ಪ ನೀರಿನಂಗೆ ಮಾಡ್ಕೋಬೇಕು ಅಷ್ಟೇ. ಸೊ ನಿಶಿಗೆ ಒನ್ ಇಯರ್ ಮೇಲೆ ಫೈವ್ ಮಂತ್ಸ್ ಆಗಿದೆ ಅಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಇನ್ನೊಂದ್ಸಲ ಅವನು ಮಕ್ಳಿಗೆ ತಿನ್ನಿಸ್ಬೇಕಾದ್ರೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತಿನ್ನಿಸ್ಬೋದು. ನಿಶು ಇದನ್ನು ತುಂಬ ಇಷ್ಟಪಟ್ಟು ತಿಂತಾನೆ ಈ ಥರ ಮಾಡಿ ತಿನ್ನಿಸಿದ್ರೆ ಅವನಿಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅವನು ಆಟ ಆಡ್ಕೊಂಡು ತಿಂತಾ ಇದ್ದ ನಮ್ಮ ಮಮ್ಮಿ ಪಪ್ಪ ಅವ್ರ ಜೊತೆ. ಅದೆಲ್ಲ ಆದಮೇಲೆ ನಿಶುಗೆ ಊಟ ಎಲ್ಲ ಮಾಡಿಸಿ ಆದಮೇಲೆ ನೆಕ್ಸ್ಟ್ ಒಂದು ತ್ರೀ ಓ ಕ್ಲಾಕ್ ಆಗಿತ್ತು ಟೈಮು. ಸೊ ಬೆಳಗ್ಗೆ ಅವನಿಗೆ ಸ್ನಾನ ಮಾಡಿಸಿರ್ಲಿಲ್ಲ, ಸ್ವಲ್ಪ ಮಳೆ ಎಲ್ಲ ಬಂದಿತ್ತಲ್ಲ, ಸೋಲಾರ್ ಸ್ವಲ್ಪ ಕಾದಿರಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ಮಧ್ಯಾಹ್ನ ಮಧ್ಯಾಹ್ನ ಆದಮೇಲೆ ಸ್ವಲ್ಪ ನೀರೆಲ್ಲ ಕಾದಿತ್ತು ಅಂದ್ಬಿಟ್ಟು ಅವನಿಗೆ ಮಧ್ಯಾಹ್ನ ಸ್ನಾನ ಮಾಡಿಸಿ, ಸೊ ಮಧ್ಯಾಹ್ನ ಇನ್ನೊಂದ್ಸಲ ಅವನಿಗೆ ಊಟ ಎಲ್ಲ ಮಾಡಿಸಿ ಸ್ನಾನ ಎಲ್ಲ ಮಾಡಿಸಾದ್ಮೇಲೆ ಮಲಗಿಸ್ದೆ. ಸೊ ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೋತಿದ್ನಲ್ಲ ಅವನ್ನ ರೆಡಿ ಮಾಡಿಬಿಟ್ಟು ಕ್ಯಾಮ್ರಾ ನೋಡಿಬಿಟ್ಟು ಅವನು ನಗ್ತಾ ಇದ್ದ ಅವನು.
ನಿಂತ್ಕೊಳ್ಳಿ ನಿಶು, ಮಿಸ್ಚೀಫ್. ಓ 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 ಓಡ್ಬಿತ್ತ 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 ಹಂಗ ಓಡ್ಬತ್ತೀನಿ. ಓಡ್ ಬನ್ನಿ ಓಡ್ ಬನ್ನಿ ಓಡ್ ಬನ್ನಿ ಓಡ್ ಬನ್ನಿ ನನ್ನ ಹತ್ರ ಬನ್ನಿ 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 ಬನ್ನಿ. ಚಾಗಮ್ಮ
ಮಾತಾಡುವಂತೆ ಆಮೇಲೆ ಮನೆ ಕೊಡುವ. ಈಗ ಸ್ನಾನ ಮಾಡಿದ್ಯಾ, ಊಟ ಮಾಡಿದ್ಯಾ? ಜಾಸ್ಮಿನ್, ಜಾಸ್ಮಿನ್ ಯಾವುದು? ಜಾಸ್ಮಿನ್, ಜಾಸ್ಮಿನ್ ಯಾವುದು? ರೋಸ್ ಯಾವುದು ತೋರಿಸು.
ಬಾಯ್.
ಜಾಣ ಮಾಡಿ ಎಲ್ಲ ತೋರಿಸ್ಬಿಡು.
ಜಾಸ್ಮಿನ್.
ಮೀನ್ ರೋಸ್. ನೀನು ಇಟ್ಕೋ ಕೈನ. ಇದು ಜಾಸ್ಮಿನ್, ಇದು ರೋಸ್. ಜಾಸ್ಮಿನ್, ರೋಸ್. ಹ್ಮ್ ಅದು ಜಾಸ್ಮಿನ್. ರೋಸ್ ಯಾವುದು? ರೋಸ್ ಯಾವುದು? ರೋಸು. ಅದೇ ಎಲ್ಲರೂ ವಿಡಿಯೋ ಮಾಡ್ತೀವಿ.
ಸಿಲ್ವಾ ನಾವು ಕುಳ್ಕೊಂಡು ತಾನೆ ಒಂದು.
ಸೈಡ್ ಬಿಡ್ಬೇಕಾ? ಸೈಡ್ ಬಿಡ್ಬೇಕಾ ನಿನಗೆ? ಬೂ ಹೋಗಕ್ಕೆ ಸೈಡ್ ಬಿಡ್ಲಾ? ನಂದಾಯ್ತಲ್ಲ, ಹಾಕು. ಮಳೆ ಬರ್ತಾ ಇದೆ ಅಂದ್ಬಿಟ್ಟು ಸೊ ಬೆಳಗ್ಗೆಯಿಂದ ಸುಮ್ಮನೆ ಮಳೆ ಬರ್ತಾನೆ ಇದೆ. ಬಿಟ್ಟು ಬಿಟ್ಟು ಬಿಸಿಲು ಬರುತ್ತೆ, ಮಳೆ ಬರುತ್ತೆ, ಬಿಸಿಲು ಬರುತ್ತೆ, ಮಳೆ ಬರುತ್ತೆ. ಸೊ ಅದಕ್ಕೆ ಬಟ್ಟೆ ಎಲ್ಲ ಇಲ್ಲೇ ಒಣಗಾಕಿದ್ದಾರೆ ನಮ್ಮ ಮಮ್ಮಿ. ಇಸ್ಕೊ ಬಲ್ಲಿ ನಿಶು, ಅಪ್ಪ ಹತ್ರ ಇಸ್ಕೊನ, ಇಸ್ಕೊ. ಎರಡು ಕೈಯಲ್ಲಿ ಇಸ್ಕೊ, ಎರಡು ಕೈಯಲ್ಲಿ ಇಟ್ಕೊಂಡು.
ಅಂಜೂರ ಅಂದ್ರೆ ಖಜೂರ ತಂದವ್ರೆ. ಖಜೂರ ಮನೇಲಿ ಆ ಪಾಟಿ ಖಜೂರ.
ಏನು ಬರ್ದಿರೋ ತಂದಿರೋದು?
ಅಂಜೂರ ನಾನು ಬರ್ದಿರೋದು.
ನಡಿ ಬಾ, ಒಳಗೋಗದ ಬಾ.
ಅಂಜೂರ ನಾ ಬರ್ದಿರೋದು ಅಂಜೂರ.
ಕೊಪ್ಪಡ ಅಮ್ಮಂಗೆ.
ಹಾಗೆ ಮತ್ತು ಮಮ್ಮಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿದೆ, ರಾಗಿ ಖಾಲಿಯಾಗಿದೆ ಅಂದರು. ಸೊ ಹಾಗೆ ಪಪ್ಪ ಹೋಗಿ ಆರಾಮ್ಸಿಲಿ ಹೋಗ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಬಂದರು. ಬಾದಾಮಿ ಫ್ಲಕ್ಸ್ ಸೀಡ್ಸು, ಆಮೇಲೆ pumpkin seeds, chia seeds, sunflower seeds ಇದೆಲ್ಲ ತಂದ್ಕೊಟ್ರು. ಅದಾದಮೇಲೆ ಖರ್ಜೂರ ಬೇಡ ನಮಗೆ, ಇದನ್ನು ತಗೋ ವಾಪಸ್ ಕೊಟ್ಬಿಡಿ ಅಂದರು. ಅದನ್ನು ತೊಗೊಂಡೋದ್ರು. ಅದಾದಮೇಲೆ ನಿಶುನ ಹೊರಗಡೆ ಕರ್ಕೊಂಬಂದು ಒಂದು ಸ ಫೈವ್ ತರ್ಟಿಯಿಂದ ಸಿಕ್ಸ್ ಓ ಕ್ಲಾಕ್ ತನಕ ಅವ್ನು ಆಟ ಆಡಿಸಿದೆ. ಅವ್ನಿಗೂ ಕೂಡ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ, ಒಳಗೆ ಇದ್ದಿದ್ದು ಬೇಜಾರಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹೊರಗಡೆ ಕರ್ಕೊಂಡ್ಬಿಟ್ಟು ಅವ್ನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸಿದೆ ನಾನು. ಅದಾದಮೇಲೆ ಸಂಜೆ ಕಡಲೆಪುರಿ ತಿಂತಾಯಿದ್ದೀನಿ. ಸ್ವಲ್ಪ ಮಳೆ ಬರ್ತಾಯಿತ್ತಲ್ಲ ಅಂತ ಅಂದ್ಬಿಟ್ಟು ಚಳಿಗೆ ಅಂದ್ಬಿಟ್ಟು ಪಪ್ಪ ಕಡಲೆಪುರಿ ಮಿಕ್ಸ್ಚರ್ ತಂದಿದ್ರು. ಟಿ ವಿ ನೋಡ್ತಾ ತಿಂದ್ವಿ. ಅದಾದಮೇಲೆ ನೆಕ್ಸ್ಟ್ ಮಮ್ಮಿ ನೈಟು ಚಪಾತಿ ಮತ್ತು ಟೊಮೆಟೊ ಮೊಟ್ಟೆ ಗೊಜ್ಜು ಮಾಡಿದರು. ಅದನ್ನು ತಿನ್ಕೊಂಡು ಟಿ ವಿ ನೋಡ್ತಾ ತಿನ್ಕೊಂಡು ಸ್ವಲ್ಪ ಹೊತ್ತು ನಿಶು ಜೊತೆ ಆಟ ಆಡ್ಕೊಂಡು ಅದಾದಮೇಲೆ ರಾತ್ರಿ ಅವನ್ನ ಮಲಗಿಸ್ಬಿಟ್ಟು ನಾವು ಮನಿಕೊಂಡ್ವಿ. ಇದೊಂದು ಪುಟ್ಟ vlog ಆಗಿರುತ್ತೆ. ಈ vlog ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.